ಕೀರ್ತನ್ ವೆಂಚರ್ಸ್ ಬೆಂಗಳೂರಿನಲ್ಲಿ ಎಸ್ ಮೊಬಿಲಿಟಿ ಬ್ರ್ಯಾಂಡ್ನ ಹೊಸ ಎಲೆಕ್ಟ್ರಿಕ್ ಶೋರೂಮ್ ಅನ್ನು ಉದ್ಘಾಟಿಸಿತು. ಎಲೆಕ್ಟ್ರಿಕ್ ವಾಹನ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಎಸ್ ಮೊಬಿಲಿಟಿ ಬ್ರ್ಯಾಂಡ್ ಅನ್ನು ಕೀರ್ತನ್ ವೆಂಚರ್ಸ್ ಅವರು ಬೆಂಗಳೂರಿನ HVR layout, Kamakshipalya traffic police station ಎದುರು ಹೊಸ ಶೋರೂಮ್ ಅನ್ನು ಆರಂಭಿಸಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಗೌರವಾನ್ವಿತ ಎಂಎಲ್ಎ ಪ್ರಿಯಾಕೃಷ್ಣ ಅವರು ಶೋರೂಮ್ ಅನ್ನು ಉದ್ಘಾಟಿಸಿದರು. ಕೀರ್ತನ್ ವೆಂಚರ್ಸ್ ಎಸ್ ಮೊಬಿಲಿಟಿ ಬ್ರ್ಯಾಂಡ್ನ ಎಲೆಕ್ಟ್ರಿಕ್ ಎರಡು ಮತ್ತು ಮೂರು ಚಕ್ರಗಳ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಲು ಉದ್ದೇಶಿಸಿದ್ದು, ಹೊಸ ಶೋರೂಮ್ ಅನ್ನು ನಗರವಾಸಿಗಳಿಗೆ ಮತ್ತು ವ್ಯಾಪಾರಿಗಳಿಗೆ ಅನುಕೂಲವಾಗುವ ಎಲೆಕ್ಟ್ರಿಕ್ ವಾಹನಗಳನ್ನು ತಂದಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಕೀರ್ತನ್ ಗೌಡ ಎ, ಕೀರ್ತನ್ ವೆಂಚರ್ಸ್ನ ಮಾಲೀಕರು ತಮ್ಮ ಆನಂದವನ್ನು ಹಂಚಿಕೊಂಡರು. ನಾವು ಎಚ್ವಿಆರ್ ಲೇಔಟ್ನಲ್ಲಿ ಹೊಸ ಶೋರೂಮ್ ಅನ್ನು ತೆರೆಯಲು ಬಹಳ ಸಂತೋಷವಾಗಿದೆ. ನಮ್ಮ ಉದ್ದೇಶವು ಎಲೆಕ್ಟ್ರಿಕ್ ಗಾಡಿಗಳನ್ನು ಉತ್ತೇಜಿಸಲು ಮತ್ತು ನಮ್ಮ ಗ್ರಾಹಕರಿಗೆ ಪರಿಸರ ಸ್ನೇಹಿ ಮತ್ತು ಅರ್ಥ ಸಾಧ್ಯವಾದ ಎಲೆಕ್ಟ್ರಿಕ್ ವಾಹನಗಳನ್ನು ಒದಗಿಸುವುದು. ಬೆಂಗಳೂರಿನ ಎಲೆಕ್ಟ್ರಿಕ್ ಗಾಡಿ ಹಾಗೂ ಸಾರಿಗೆ ಕ್ಷೇತ್ರದಲ್ಲಿ ಮಹತ್ವಪೂರ್ಣ ಪರಿಣಾಮವನ್ನು ಮಾಡುವ ನಿರೀಕ್ಷೆಯಲ್ಲಿದ್ದೇವೆ.
ಕೀರ್ತನ್ ವೆಂಚರ್ಸ್ ಅಂತ ಏನು ಎಲೆಕ್ಟ್ರಿಕ್ ಶೋರೂಮ್ನ ಉದ್ಘಾಟನೆ ಆಗಿದೆ ಇವತ್ತು. ಅವ್ರಿಗೆ ಎಲ್ಲ ಯಶಸ್ಸು, ಎಲ್ಲ ಒಂದು ಕೀರ್ತಿ ಸಿಗಲಿ.
ಮೊಬಿಲಿಟಿ ಕಂಪ್ನಿ ಪರವಾಗಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಏನು S mobility showrooms exclusive store Bengaluru city launch ಆಗಿದೆ, ಅದರ ಪ್ರಯುಕ್ತ ಎರಡು ಸ್ಪೋರ್ಟ್ಸ್ ವೇರಿಯಂಟೆಡ್ ಇ ಬೈಕ್ಸ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದು ರೈಸರ್ ಅಂತ ಹೇಳಿ ಮಾಡಲ್ಲು ಇಂಟ್ರಡ್ಯೂಸ್ ಮಾಡ್ತಾ ಇರೋದು. 8000 ಪವರ್ಸ್ ಬರುತ್ತೆ. ಸೊ 150 ಕಿಲೋಮೀಟರ್ ಸ್ಪೀಡ್ ಬರುತ್ತೆ, ಟಾಪ್ ಸ್ಪೀಡು. ಸೊ ರೇಂಜ್ ಬಂದು ಅಪ್ ಟು 300 ಕಿಲೋಮೀಟರ್ ಬರುತ್ತೆ. ಎಲ್ಲರಿಗೂ ಏನಿದೆ, 150 ಕಿಲೋಮೀಟರ್, 100 ಕಿಲೋಮೀಟರ್ ಅನ್ನೋದಿದೆ ಈಗ ಯೂತ್ಸ್ ಮೈಂಡಲ್ಲಿ. ಅದಕ್ಕೆ ಹೇಳ್ತಾ ಇರೋದು, ಇದು up to 300 kilometre one time charge ಮಾಡಿದ್ರೆ ಸೊ 300 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಪ್ರೈಸ್ ಆನ್ವರ್ಡ್ಸ್ ಬಂದು 3,50,000ದಿಂದ ಪ್ರೈಸ್ ಆನ್ವರ್ಡ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ಥರ ಪರ್ಫಾರ್ಮೆನ್ಸ್ ಎಲ್ಲ ವೆಹಿಕಲ್ ಚೆನ್ನಾಗಿದೆ. ಸೊ ಇನ್ನೊಂದು ಮಾಡಲ್ ಹತ್ತು ಕಡೆ ಸ್ಪೋರ್ಟ್ಸ್ ಅಂತ ಇನ್ನೊಂದು ಫ್ರಂಟಲ್ಲಿದೆ, ಅದನ್ನು ನೋಡ್ಬೋದು ನೀವು. ಸೊ ಒಳ್ಳೆ ವೆಹಿಕಲ್ಸ್ ಇದೆ. ಬೆಂಗಳೂರು ಜನ ಏನಿದ್ದಾರೆ ಅವರು ಇಲ್ಲಿಂದ ಬುಕ್ಕಿಂಗ್ಸು ಮತ್ತು ವೆಹಿಕಲ್ ನೋಡ್ಬೋದು. ಟೆಸ್ಟ್ ಡ್ರೈವ್ ಬಂದು ಸೊ ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಟೆಸ್ಟ್ ಡ್ರೈವ್ ಅವೈಲೇಬಲ್ ಇರುತ್ತೆ. ಸೆಪ್ಟೆಂಬರ್ ಫಸ್ಟ್ ವೀಕಿಂದ ಟೆಸ್ಟ್ ಡ್ರೈವ್ ನೋಡಿ ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ಬೋದು ಇಲ್ಲೇ ಬೆಂಗಳೂರು ಗ್ರಾಹಕರು ಏನಿದ್ದಾರೆ. ಸೊ ವೆಹಿಕಲ್ ತುಂಬ ಚೆನ್ನಾಗಿದೆ, ಬಂದು ನೋಡಿ. ಬ್ಯಾಟ್ರಿ ಪ್ರಾಬ್ಲಮ್ಸ್ ಬರಲ್ಲ ಸರ್. ಪ್ರಾಪರಾಗಿ ಮೇಂಟೈನ್ ಮಾಡಿದ್ರೆ ಯಾವುದೇ ಬ್ಯಾಟ್ರಿ ಪ್ರಾಬ್ಲಮ್ಸ್ ಬರಲ್ಲ. ಸೊ ಚಾರ್ಜರ್ ಮಿಸ್ಯೂಸ್ ಮಾಡ್ತಾರೆ, ಡ್ರೈವ್ ಮಾಡಿರ್ತಾರೆ, ಇಮಿಡಿಯೇಟ್ ತೊಗೊಂಬಂದು ಚಾರ್ಜರ್ ಪ್ಲಗ್ ಇನ್ ಮಾಡ್ತಾರೆ. ಸೊ ಆ ಟೈಮಲ್ಲಿ maybe less than 1% complaint ಬರ್ಬೋದು ಸಮಸ್ಯೆ ಅಂತ ಹೇಳಿದ್ರೆ. ಯಾವುದೇ ಥರ ಬ್ಯಾಟ್ರಿ ಎಲೆಕ್ಟ್ರಿಕ್ ವೆಹಿಕಲಲ್ಲಿ ಬ್ಯಾಟ್ರಿ ಆಗಿ ಬ್ಯಾಟ್ರಿ ಯಾವುದೇ ಪ್ರಾಬ್ಲಮ್ಸ್ ಬಂದಿಲ್ಲ. ಚಾರ್ಜರ್ ಸೊ ಯಾವುದೋ ಒಂದು ಕಾನ್ಫಿಗರೇಷನ್ ಚಾರ್ಜರ್ ಇರುತ್ತೆ, ಎಮರ್ಜೆನ್ಸಿಗೆ ಮತ್ತೊಂದು ಚಾರ್ಜರ್ ಯೂಸ್ ಮಾಡ್ತಾರೆ, ಅವಾಗ ಸಮಸ್ಯೆ ಬಂದೇ ಬರುತ್ತೆ. ಇದು ಸ್ಪೋರ್ಟ್ಸ್ ಬೈಕ್ ಬಂದು 3,50,000 ಆನ್ವರ್ಡ್ಸ್ ಇದೆ ಪ್ರೈಸಿಂಗು. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು 5 ಲಕ್ಷದವರೆಗೂ ಪ್ರೈಸಿಂಗ್ ವೆಹಿಕಲ್ ಇಲ್ಲಿ ಅವೈಲೇಬಲ್ ಇರುತ್ತೆ.
ಮೊಪೆಡ್ ಇದು ಪ್ರೈಸ್ ಎಲ್ಲ?
ಸೊ ಮೊಪೆಡ್ ಬಂದು ಎಸ್ಪೆಷಲಿ ಬರೀ ಬೆಂಗಳೂರು ಸಿಟಿಗೆ ಮಾತ್ರ ಅಪ್ಲಿಕೇಬಲ್ ಆಗುತ್ತೆ. ಸೊ 44,000ಇಂದ ಇಲ್ಲಿಂದ ಸ್ಟಾರ್ಟಿಂಗ್ ಕೊಡ್ತಾ ಇದ್ದಾರೆ. ಬೆಂಗಳೂರು ಸಿಟಿಗೆ ಮಾತ್ರ ಇದು ಪ್ರೈಸ್ ಅಪ್ಲಿಕೇಬಲ್ ಇದೆ. ಬೆಂಗಳೂರಲ್ಲಿ ಯಾರು ವೆಹಿಕಲ್ಸ್ ಯೂಸರ್ಸ್ ಇದ್ದಾರೆ ಅವ್ರು ತೊಗೊಬೋದು. ಈಗ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ಬರೋದಕ್ಕೆ DL ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇದೆಲ್ಲ ಅವಶ್ಯಕತೆ ಇಲ್ಲ.
ಈಗ ಏನಾಗುತ್ತೆ ಅಂದರೆ, ಮಕ್ಕಳು ಸೊ DL ಇರೋದಿಲ್ಲ, ಫಾದರ್ಗಳು ಗಾಡಿ ತೊಗೊಂಡೋಗ್ತಾರೆ, ಅಪ್ಪ ಅಮ್ಮ ಗಾಡಿನ, ಕೇಸ್ ಎಲ್ಲ ಅವ್ರ ಮೇಲೆ ಬೀಳುತ್ತೆ. ವಿತೌಟ್ DL ಮತ್ತು ಡ್ರೈವಿಂಗ್ ಲೈಸೆನ್ಸ್, ನಂಬರ್ ಪ್ಲೇಟ್ ಎರಡೂ ಅವಶ್ಯಕತೆ ಇಲ್ಲ. ಲೋ ಸ್ಪೀಡ್ ವೆಹಿಕಲ್ ಇದೆ. ಅದು 45,000ದಿಂದ ಪ್ರೈಸಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಅದು ವೆಹಿಕಲ್ ಬೈ ಮಾಡ್ಬೋದು. 10 ಕಿಲೋಮೀಟರ್, 20 ಕಿಲೋಮೀಟರ್ ರೈಡ್ ಮಾಡ್ತೀವಿ ಅಂದರೆ, ಸೊ ಪೆಟ್ರೋಲ್ ವೆಹಿಕಲ್ ತೊಗೊಂಡು ಓಡಾಡೋ ಅವಶ್ಯಕತೆ ಇಲ್ಲ. ಸೊ ಹಂಗಾಗಿ ಮೊಪೆಡ್ ವೆಹಿಕಲ್ ಕಡಿಮೆ ಪ್ರೈಸಿಂದ ಇದೆ, ಅದು ವೆಹಿಕಲ್ ಬೈ ಮಾಡ್ಬೋದು. 45,000ಇಂದ ಈಗ ಆಲ್ರೆಡಿ ಬಿಲ್ಲಿಂಗ್ ಇದೆ. ಸೊ ಬೈ ಮಾಡ್ಬೋದು ಕಸ್ಟಮರ್ಸ್. ಇವತ್ತಿಂದಲೇ ಬಿಲ್ಲಿಂಗ್ ಸಿಗ್ತಾ ಇದೆ.
ನಮಸ್ಕಾರ. ಕೀರ್ತನ್ ವೆಂಚರ್ಸ್ ಅವರೊಂದು ಹೊಸ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ. ಅದು EV vehicles. Anand ಅಂತ. ಈಗಿನ ಟ್ರೆಂಡ್ಗೆ ಬೇಕಾಗಿದೆ. ಯಾಕಂದರೆ ಇತ್ತೀಚೆಗೆ ಈ ಟ್ರಾಫಿಕ್ ಪ್ರಾಬ್ಲಮ್ಸು, ಪೆಟ್ರೋಲು ರೇಟ್ ಜಾಸ್ತಿ ಆಗಿರೋದ್ರಿಂದ, ಸೊ EV vehicles ಭಾಳ ಬೇಡಿಕೆಯಲ್ಲಿದೆ. ಸೊ ಇದೊಂದು ಒಳ್ಳೆ ಸ್ಟಾರ್ಟಪ್ ಕಂಪ್ನಿ. ವೆಹಿಕಲ್ಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ನಾನು ಕೇಳ್ಪಟ್ಟೆ, 45 ಲಕ್ಷದಿಂದ 6 ಲಕ್ಷದವರೆಗೂ ಇದೆ ಗಾಡಿ ಅಂತ ಕೇಳ್ಪಟ್ಟೆ. ಬೈಕು ಇದೆ ಅಂತ ಅದರಲ್ಲಿ. ಸೊ ನೋಡುವ. I am also fan of two wheelers, ಯಾಕಂದ್ರೆ ನಾನು ಬೈಕ್ ರೈಡ್ಸ್ಗೆ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ. Plus even I also own electrical vehicle. ಈಗಿನ ಟ್ರೆಂಡ್ಗೆ ಅದು ಭಾಳ ಇಂಪಾರ್ಟೆಂಟ್ ಇದೆ. So let them all the best for Keerthan Ventures.
ನಮಸ್ಕಾರ, ನಾನು ಶಿವಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಭಾಳ ಖುಷಿ ದಿನ ಅಂತಲೇ ಹೇಳ್ಬೋದು. ನಮ್ಮ ಎಸ್ ಮೊಬೈಲಿಟಿ ರಂಗನಾಥ್ ಅವರು ತುಂಬ ವರ್ಷಗಳ ಶ್ರಮದಿಂದ ಒಂದು ಭಾರತಕ್ಕೆ ಬೇಕಾದಂಥ EV ವೆಹಿಕಲ್ನ, ಅಂದರೆ ಭಾರತಕ್ಕೆ ಸೂಟ್ ಆಗುವಂಥ ಒಂದು EV ವೆಹಿಕಲ್ನ ಅವರು ತಯಾರು ಮಾಡಿ ಕರ್ನಾಟಕಕ್ಕೆ ಫಸ್ಟ್ ಲಾಂಚ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಕನ್ನಡಿಗರು ಅಂತ ಹೇಳೋದು ಭಾಳ ಹೆಮ್ಮೆಯ ವಿಚಾರ. ಈಗ ಫಸ್ಟ್ ಫ್ರಾಂಚೈಸಿ ಅವ್ರದ್ದೇನಿದೆ, ಅದನ್ನು ಕೀರ್ತನ ವೆಂಚರ್ಸ್, ಕೀರ್ತನ್ ಗೌಡ ಅವರು ಮತ್ತು ಆನಂದ್ ಸರು ಇದನ್ನು ಫಸ್ಟ್ ಫ್ರಾಂಚೈಸಿ ತೊಗೊಂಡು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಇಂಡಿಯನ್ ರೋಡ್ಸ್ಗೆ ಹೇಳಿ ಮಾಡಿಸೋಂಥ ವೆಹಿಕಲ್ನ ಅವರು ಬಿಟ್ಟಿದ್ದಾರೆ. ನಾನು ಕೂಡ ಒಂದು ವೆಹಿಕಲ್ನ ಇಲ್ಲಿ ತೊಗೊಂಡಿದ್ದೀನಿ, ಟೆಸ್ಟ್ ಮಾಡಿದ್ದೀನಿ. ಭಾಳ ಅದ್ಭುತವಾಗಿದೆ. ಫೀಚರ್ಸ್ ಇರ್ಬೋದು, ಜನಕ್ಕೆ ಬೇಕಾದಂಥ ಈಸಿ ಅಂತ ಏನು ಹೇಳ್ಬೋದು, ಮಹಿಳೆಯರಿಂದ ಏಜ್ ಆಗಿದವ್ರಿಗೂ ಕೂಡ ಈ ವೆಹಿಕಲ್ನ ಬಳಸ್ಬೋದು. ಮತ್ತು ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇರೋದು ಭಾಳ ದೊಡ್ಡ ವಿಚಾರ ಇದು. ಸೊ ಈ ಪ್ರೈಸಿಂಗು ನನ್ನ ಪ್ರಕಾರ ಇಂಡಿಯಾದಲ್ಲಿ ಯಾರೂ ಕೂಡ ಮ್ಯಾಚ್ ಮಾಡೋಕ್ಕಾಗ್ತಾ ಇಲ್ಲ. ಅವ್ರ ಉದ್ದೇಶ ಅಷ್ಟೇ, ಪ್ರತಿ ಜನರದ್ದು ಏನು ಪೆಟ್ರೋಲ್ ನಾವು ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಕಡಿಮೆ ಮಾಡೋ ಉದ್ದೇಶದಿಂದ ಈ ಥರ ವೆಹಿಕಲ್ನ ತಂದಿದ್ದೀವಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಖಂಡಿತ ಇದನ್ನು ತೊಗೊಂಡವ್ರಿಗೆ ಉಳಿತಾಯ ಜೊತೆಗೆ ಒಂದು ಕಂಫರ್ಟ್ ರೈಡ್ ಕೂಡ ಸಿಗುತ್ತೆ. ನಾನು ಬಳಸ್ತಾ ಇದ್ದೀನಿ, ನೀವೆಲ್ಲ ಬಳಸಿ. ಎಸ್ ಮೊಬೈಲಿಟಿ ಸಂಸ್ಥೆಗೆ, ಕೀರ್ತನ ವೆಂಚರ್ಸ್ಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.